ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯದ ಪಿ ಎಲ್ ಡಿ ಬ್ಯಾಂಕ್ನ ಚುನಾವಣಾ ಫಲಿತಾಂಶ ಹೊರಬಿದ್ದಿದ್ದು, ಬೇಲೂರು ಸೋಮಶೇಖರ್ ಅವರು ನೂರ ನಲವತ್ತೇಳು ಮತಗಳ ಅಂತರದಿಂದ ಜಯಗಳಿಸಿರುತ್ತಾರೆ. ಇನ್ನು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಸಹ ಜಯಗಳಿಸಿದ್ದಾರೆ. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರಿಯ ವೀಕ್ಷಕರೇ, ನೋಡ್ಕೊಂಡು ಬರೋಣ. ಎನ್ ಡಿ ಎ ಅಭ್ಯರ್ಥಿಗಳು ಏನೆಲ್ಲ ಮಾತಾಡಿದ್ರು, ಅಭ್ಯರ್ಥಿಗಳ ಬಗ್ಗೆ ಏನೆಲ್ಲ ಹೇಳಿದ್ರು ಕೇಳ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ.
ಪಿ ಎಲ್ ಡಿ ಬ್ಯಾಂಕ್ ಅಭಿವೃದ್ಧಿ ಪಡಿಸ್ಬೇಕು.
ಹ್ಞೂ ಹಾಂ
ಎಲ್ಲ ಯೂತ್ಸ್ ಇದ್ದಾರೆ, ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಬ್ಯಾಂಕ್ಗೆ ಇನ್ನು ಸಾಲ ಕಟ್ಟೋದು ತಗೊಳ್ಳೋದು ಮಾಡಿ ಇನ್ನೂ ಜಾಸ್ತಿ ಟರ್ನ್ ಓವರ್ ಮಾಡಿ ಹೊಸ ಬೋರ್ಡಿಗೆ ಬಂದದೆ.
ಹ್ಞೂ ಹ್ಞೂ ಹ್ಞೂ
ಇವರೆಲ್ಲರೂ ನಿಂತು ಸ್ವಲ್ಪ ಜವಾಬ್ದಾರಿಯಿಂದ ವರ್ತಿಸ್ಬೇಕು. ಉದಾಸೀನ ಮಾಡಿದ್ರೆ ಬ್ಯಾಂಕ್ ಹಿಂದೆ ಕೊಟ್ಟಾಯ್ತದೆ.
ಹಾಂ ಹಾಂ
ಅದರಿಂದ ಎಲ್ಲ ಹುರುಪಲ್ಲಿದ್ದೀರಿ ಯುವಕರು, ಬ್ಯಾಂಕಿನ ಅಭಿವೃದ್ಧಿಗೆ ಎಲ್ಲ ಶ್ರಮಿಸಿ ಅಂತ ಕೇಳ್ಕೊತೀನಿ.
Thank you.
ಚುನಾವಣೆ ಫಲಿತಾಂಶ ಈ ದಿನ ಪ್ರಕಟವಾಗಿದೆ. ಅದರಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಾಗಿ ನಾವು ಆದಷ್ಟು ಶ್ರಮ ವಹಿಸಿ ನಿಮ್ಮ ಸದಸ್ಯರ ಸಹಕಾರದಿಂದ ಗೆದ್ದು ಬಂದಿದ್ದೀವಿ. ನಿಮ್ಮ ರೈತರಿಗೋಸ್ಕರ ಏನು ಸರ್ಕಾರದಿಂದ ಸೌಲಭ್ಯ ಬರುತ್ತೋ ಅದನ್ನು ರೈತರಿಗೆಲ್ಲ ನಾವು ಕೊಡಿಸಿ ಒಂದು ಒಳ್ಳೆಯ ಹೆಸರು ಪಡಿತೀವಿ ಅಂತೇಳಿ, ಮತ್ತು ಆ ಬ್ಯಾಂಕ್ನ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಸ್ನೇಹಿತರುಗಳಾಗಿ ಸಹಕರಿಸಿ ಅದನ್ನು ಅಭಿವೃದ್ಧಿಪಡಿಸ್ತೀವಿ ಅಂತ ನಾನು ಭರವಸೆ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬ್ಯಾಂಕಿನ ಇವತ್ತು ನಡೆದಂಥ ಮತ ಎಣಿಕೆ ಕಾರ್ಯಗಳಲ್ಲಿ ಎಲ್ಲ ಅಭ್ಯರ್ಥಿಗಳು ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಬ್ಯಾಂಕಿನ ಶ್ರೇಯೋಭಿವೃದ್ಧಿಗೆ ನನ್ನ ತನುಮನ ಧನ ಸಹಾಯದಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಒಳ್ಳೇದು ಮಾಡೋಕ್ಕೆ ನಾವು ಪ್ರಯತ್ನ ಮಾಡಿ, ಒಳ್ಳೇದು ಮಾಡೋಕ್ಕೆ ರೈತರುಗಳಿಗೆ ಸಾಲ ಕಟ್ಟಿ ಸಾಲ ತಗೊಳ್ಳಿ ಅನ್ನೋದೊಂದು ಮನೋಭಾವನೆ, ಯಾರು ಸುಸ್ತಿ ಆಗಬೇಡಿ ಅನ್ನೋದೊಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲರನ್ನೂ.
Okay, thank you.
ಧನ್ಯವಾದಗಳು.
ಮತ ನೀಡಿದ ಎಲ್ಲ ಮತ ಬಂದವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೂ ನಮ್ಮ ಆ, ರಾಮಚಂದ್ರನವ್ರಿಗೂ ಅವ್ರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ, ಹಾಗೂ ಮತ್ತು ನಮ್ಮ ಪುಟ್ಟರಾಜಣ್ಣವರು ಅವರು ಕೂಡ ನಮಗೆ ಧನ್ಯವಾದಗಳನ್ನ ತಿಳಿಸ್ತಾ, ನಮ್ಮ ರೈತಾಪಿ ವರ್ಗ ಏನಿದೆ ಅದರ ಒಂದು ಆರ್ಥಿಕವಾಗಿ ಸದೃಢಗೊಳಿಸ್ಬೇಕು ಅಂತ ಆ ನಿಟ್ಟಿನಲ್ಲಿ ನಾವು ಈ ಪಿ ಎಲ್ ಡಿ ಬ್ಯಾಂಕ್ನ ಜೊತೆ ಜೊತೆಯಲ್ಲಿ ಹಾಗೂ ಪಿ ಎಲ್ ಡಿ ಬ್ಯಾಂಕ್ನ ಒಂದು ಶ್ರೇಯಾಭಿವೃದ್ಧಿಗೆ ನಾವು ದುಡಿಯುತ್ತಾ ಎಲ್ಲ ವರ್ಗದವ್ರಿಗೂ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ದೊರಕಬೇಕು, ಆ ರೀತಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ನನ್ನ ಮಾತನ್ನ ತಿಳಿಸ್ತೀನಿ.
ಹ್ಞೂ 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 Thank you sir.
ಪ್ರಕಟಣೆ ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಗದಿಯಾಗಿದ್ದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸಾಲಗಾರರ ಸಾಮಾನ್ಯ ಮತಕ್ಷೇತ್ರ ಮೀಸಲು, ಪರಿಶಿಷ್ಟ ಜಾತಿ ಹಾಗೂ ಮಹಿಳಾ ಮೀಸಲ ಹಾಗೂ ಸಾಲ ಪಡೆಯದವರ ಸಾಮಾನ್ಯ ಮತಕ್ಷೇತ್ರಕ್ಕೆ ಮೀಸಲಿರಿಸಿದ ಸ್ಥಾನಗಳಿಗೆ ಮಂಡ್ಯ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಮಂಡ್ಯ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿ ಈ ಕೆಳಕಂಡ ಅಭ್ಯರ್ಥಿಗಳು ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತು ನಿಯಮ ಹದಿನಾಲ್ಕು ಎ ಬಿ ನಲ್ಲಿನ ಉಪಬಂಧನಾನುಸಾರ ನಾನು ಅವರ ಹೆಸರಿನ ಎದುರಿನಲ್ಲಿ ತೋರಿಸಿರುವ ಮತ ಸ್ಥಾನ ಕ್ಷೇತ್ರದಿಂದ ಕ್ರಮಬದ್ಧವಾಗಿ ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತಾರೆಂದು ಘೋಷಿಸುತ್ತೇನೆ. ಅಭ್ಯರ್ಥಿಯ ಹೆಸರು ಮರಿಗೌಡ. ಅಭ್ಯರ್ಥಿಯ ವಿಳಾಸ ಗುರ್ಮಾರ್ ಕಸ್ಲುಗೌಡ, ಮರಿಗೌಡ ಗ್ರಾಮ, ಕೊತ್ತತ್ತಿ ಹೋಬಳಿ, ಮಂಡ್ಯ ತಾಲೂಕು. ಎರಡನೇ ಕ್ಷೇತ್ರ ಕೊತ್ತತ್ತಿ ಸಾಲಗಾರರ ಸಾಮಾನ್ಯ ಮತಕ್ಷೇತ್ರ. ಇವರು ಶಂಕರ ಎಚ್ ಎನ್ ಇವರಿಂದ ಇವರಿಂದ ಇವರಿಗಿಂತ ಹೆಚ್ಚಿನದಾಗಿ ಐವತ್ತೆಂಟು ಮತಗಳನ್ನ ಮರಿಗೌಡರವರು ಪಡೆದಿರುತ್ತಾರೆ. ಶಂಕರ್ ಎಚ್ ಎನ್ ರವರು ನಲವತ್ತೊಂದು ಮತಗಳನ್ನ ಪಡೆದಿರುತ್ತಾರೆ. ಲೇಟ್ ಬೋರೇಗೌಡ, ತಗ್ಗಳ್ಳಿ ಗ್ರಾಮ, ಕೊತ್ತತ್ತಿ ಹೋಬಳಿ, ಮಂಡ್ಯ ತಾಲೂಕು. ಮೂರನೇ ಕ್ಷೇತ್ರ ತಗ್ಗಳ್ಳಿ ಸಾಲಗಾರರ ಸಾಮಾನ್ಯ ಮತಕ್ಷೇತ್ರ ದಿಂದ ಗೆದ್ದಿರುತ್ತಾರೆ. ಮಂಜು ಟಿ ಎಸ್ ರವರು ಎಪ್ಪತ್ಮೂರು ಮತಗಳನ್ನು ಪಡೆದಿರುತ್ತಾರೆ. ಟಿ ಬಿ ಶಿವಲಿಂಗೇಗೌಡನವರು ಎಂಬತ್ತ ಒಂಬತ್ತು ಮತಗಳನ್ನು ಪಡೆದು ಜಯಶೀಲರಾಗಿರುತ್ತಾರೆ.
ಅಲ್ಲಿಗೆ ಹದಿಮೂರು ಹದಿನೆಂಟು vote difference.
ಟಿ Annegowda, Chikkaballi ಗ್ರಾಮ, ಬಸರಾಳು ಹೋಬಳಿ, ಮಂಡ್ಯ taluk.
Aravind J D S.
ಆರನೇ ಕ್ಷೇತ್ರ ಅಲ್ಲೇಗೆರೆ ಸಾಲಗಾರರ ಸಾಮಾನ್ಯ ಮತಕ್ಷೇತ್ರ. ಅಭಿನಂದನ್ ಸಿಎನ್ ಇವರು ತೊಂಬತ್ತೊಂದು ಮತಗಳನ್ನು ಪಡೆದಿರುತ್ತಾರೆ. ಸಿ ಎ ಅರವಿಂದ್ ಇವರು ನೂರ ಇಪ್ಪತ್ತು ಮತಗಳನ್ನು ಪಡೆದು ಜಯಶೀಲರಾಗಿರುತ್ತಾರೆ.
ಅಲ್ಲಿಗೆ ಮೂವತ್ತ್ಮೂರು ಓಟು J D S.
Bin ಯೋಗ್ ನರಸಿಂಹೇಗೌಡ, ದುದ್ದ ಗ್ರಾಮ, ದುದ್ದ ಹೋಬಳಿ, ಮಂಡ್ಯ ತಾಲೂಕು.
ದುಡ್ಡ.
ಏಳನೇ ಕ್ಷೇತ್ರ ಶಿವಳ್ಳಿ ಸಾಲಗಾರರ ಸಾಮಾನ್ಯ ಮತಕ್ಷೇತ್ರ. ಗಿರಿಗೌಡ ಬಿನ್ ಯಾಲಕ್ಕಿಗೌಡ ಮೂವತ್ಮೂರು ಮತಗಳನ್ನು ಪಡೆದಿರುತ್ತಾರೆ. ಶ್ರೇಯಸ್ ವೈಗೌಡ ನಲವತ್ತೊಂಬತ್ತು ಮತಗಳನ್ನು ಪಡೆದು ಜಯಶೀಲರಾಗಿರುತ್ತಾರೆ.
ಹತ್ತು ಓಟು ಡಿಫ್ರೆನ್ಸ್ ಅವನಿಗೆ.
ಬಿಪಿ ಬಿನ್ ಪುಟ್ಸ್ವಾಮಿ ಬಿಸಿ, ಬೇಲೂರು ಗ್ರಾಮ, ಕೊತ್ತತ್ತಿ ಹೋಬಳಿ, ಮಂಡ್ಯ ತಾಲೂಕು. ಎಂಟನೇ ಕ್ಷೇತ್ರ ತಾಲೂಕಿನಾದ್ಯಂತ ಸಾಲ ಪಡೆದವರ ಪಡೆಯದವರ ಸಾಮಾನ್ಯ ಕ್ಷೇತ್ರ. ಪ್ರಮೋದ್ ಕುಮಾರ್ ವೈಎನ್ ಬಿನ್ ನಾಗರಾಜು ಎನ್ ಇವರು ಏಳ್ನೂರ ಅರವತ್ತೆರಡು ಮತಗಳನ್ನು ಪಡೆದಿರುತ್ತಾರೆ.
ಓ,
ಸೋಮಶೇಖರ್ ಬಿಪಿ ಬಿನ್ ಪುಟ್ಸ್ವಾಮಿ ಬಿಸಿ ಎಂಟುನೂರ ಎಂಬತ್ತೊಂಬತ್ತು ಮತಗಳನ್ನು ಪಡೆದು ಜಯಶೀಲರಾಗಿರುತ್ತಾರೆ.
ಎಂಟುನೂರ ಎಂಬತ್ತು, ಅಲ್ಲಿಗೆ ನೂರ ಇಪ್ಪತ್ತ್ಮೂರು. ಹ್ಞೂ
ಮುತ್ತೇಗೆರೆ ಗ್ರಾಮ, ಬಸರಾಳು ಹೋಬಳಿ, ಮಂಡ್ಯ ತಾಲೂಕು. ಹನ್ನೊಂದನೇ ಕ್ಷೇತ್ರ ಮುತ್ತೇಗೆರೆ ಸಾಲಗಾರರ ಪರಿಶಿಷ್ಟ ಜಾತಿ ಮೀಸಲು ಮತಕ್ಷೇತ್ರ. ಜವರಯ್ಯ ರವರು ಮೂವತ್ತಾರು ಮತಗಳನ್ನು ಪಡೆದಿರುತ್ತಾರೆ. ಶ್ರೀನಿವಾಸ ಎಸ್ ಎಂ ಬಿನ್ ಚಿಕ್ಕಮಾಯಿಗ ಮೇಸ್ತ್ರಿ ಹದಿನೆಂಟು ಮತಗಳನ್ನು ಪಡೆದಿರುತ್ತಾರೆ. ಜವರಯ್ಯ ಬಿನ್ ಗೆಂಡಯ್ಯರವರು ಜಯಶೀಲರಾಗಿರುತ್ತಾರೆ.
ಜೋರೇ ಲಾಸ್ಟ್.
ಎಸ್ ಕೋಮ್ ರಘುನಂದನ್ ಎಂಎಸ್, ಮರ್ಲಿಂಗನದೊಡ್ಡಿ ಗ್ರಾಮ, ಕೆರಗೋಡು ಹೋಬಳಿ, ಮಂಡ್ಯ ತಾಲೂಕು. ಹದಿನಾಲ್ಕನೇ ಕ್ಷೇತ್ರ ಕೆರಗೋಡು ಸಾಲಗಾರರ ಮಹಿಳಾ ಮೀಸಲು ಮತಕ್ಷೇತ್ರ. ಜಯಲಕ್ಷ್ಮಿ ಕೋಮ್ ಕರಿಗೌಡ ಎಂಟು ಮತಗಳನ್ನು ಪಡೆದಿರುತ್ತಾರೆ. ಶಿಲ್ಪಾ ಎಸ್ ಕೋಮ್ ರಘುನಂದನ್ ಎಂಎಸ್ ಮೂವತ್ತೆರಡು ಮತಗಳನ್ನು ಪಡೆದು ಜಯ ಜಯಶೀಲರಾಗಿರುತ್ತಾರೆ.
ರಘುನಂದನ್ ಮಿಸ್ಸಸ್.
ಜನವರಿ ಇಪ್ಪತ್ತೈದನೇ ತಾರೀಕು ಚುನಾವಣೆ ಆಗಿತ್ತು. ಕೋರ್ಟಲ್ಲಿ ಇದ್ದಿದ್ರಿಂದ ಕೋರ್ಟ್ ತೆರವುಗೊಳಿಸಿದ ಮೇಲೆ, ತೆರವಾಜ್ಞೆ ತೆರವುಗೊಳಿಸಿದ ಮೇಲೆ ಇವತ್ತು ಮತಗಳ ಎಣಿಕೆ ಆಯಿತು. ಮತದಾರರ ಪ್ರಭುಗಳು ಆಡಳಿತ ಮಂಡಳಿಯಲ್ಲಿ ಹಿಂದೆ ಏನು ನಮ್ಮ ಆಡಳಿತ ಮಂಡಳಿ ನಮ್ಮ ತಂಡ ಕೆಲಸ ಮಾಡಿತ್ತು, ನಮ್ಮ ಕೆಲಸವನ್ನು ಮೆಚ್ಚಿ ಮತ್ತೆ ನಮ್ಮ ಆಡಳಿತ ಮಂಡಳಿಗೆ ಅತಿ ಹೆಚ್ಚು ಮತಗಳನ್ನ ಕೊಟ್ಟು, ಅತಿ ಹೆಚ್ಚು ಸ್ಥಾನಗಳು ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಈಗಾಗಲೇ ನಮ್ಮ ಚುನಾವಣೆ ವಿಚಾರವಾಗಿ ನಮ್ಮ ಮಂಡ್ಯ ಶಾಸಕರಾದಂಥ ರವಿಕುಮಾರ್ ಅವರು ನಮ್ಮ ಕುಂದಳಿ ಶಿವಪ್ಪ ಅವರಿಗೆ ಸೂಚನೆ ಕೊಟ್ಟು ನಮ್ಮನ್ನೆಲ್ಲ ಒಟ್ಟಾಗಿ ಸೇರಿಸ್ಬೇಕು ಅಂತೇಳಿ ಸಲಹೆ ಕೊಟ್ಟಿದ್ರು. ಅದರಂತೆ ನಾವು ಎಲ್ಲರನ್ನೂ ಗೆಲ್ಸ್ಕೊಂಡು ಹೋಗ್ಬೇಕು, ಎಲ್ಲರನ್ನೂ ಜೊತೆಲಿ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟೆ. ಕೆಲವೊಂದು ರಾಜಕಾರಣ ನಡೀತು, ನಮ್ಮನ್ನು ಷಡ್ಯಂತ್ರ ಮಾಡಿದ್ರು. ಆದ್ರೂ ಕೂಡ ಭಗವಂತ ಮತ್ತು ನನ್ನ ನಾನು ನಂಬಿದಂತ ಮತದಾರ ಪ್ರಭುಗಳು, ಸರ್ವ ಸದಸ್ಯರು, ಅತಿ ಹೆಚ್ಚು ನಾನು ನಂಬಿದ್ದದ್ದು ಮತದಾರನ. ಮತದಾರರು ಪಕ್ಷಾತೀತವಾಗಿ ನನಗೆ ಕೈ ಜೋಡಿಸಿದ್ದಾರೆ. ಯಾವುದೇ ಷಡ್ಯಂತ್ರ ಮಾಡಿದ್ರು ಮತದಾರರು ನನ್ನ ಕೈ ಬಿಟ್ಟಿಲ್ಲ. ನನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿದ್ದಾರೆ. ಮತದಾರರಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಈ ಚುನಾವಣೆ ವಿಚಾರವಾಗಿ ತುಂಬಾ ಶ್ರಮ ತಗೊಂಡು ಚುನಾವಣೆ ಮಾಡಿಸಿದ್ದಾರೆ. ಜೊತೆಗೆ ನಮ್ಮ ಜೊತೆ ನಿರ್ದೇಶಕರಾದ, ಸಹ ನಿರ್ದೇಶಕರಾದ ಶಿವಣ್ಣ, ಶಿವಪ್ಪರು ಇರ್ಬೋದು, ಸೋಮಣ್ಣ ಇರ್ಬೋದು, ಎಲ್ಲರೂ ಜೊತೆಗೂಡಿ ನಾವು ಇವತ್ತು ಬೋರ್ಡ್ ಬರಲಿಕ್ಕೆ ಪ್ರಯತ್ನ ಪಟ್ಟು ಸತತ ಪ್ರಯತ್ನ ಪಟ್ಟಿದ್ದೀವಿ. ಆದ್ದರಿಂದ ಬೋರ್ಡು ನಾವು ಇಡಲಿಕ್ಕೆ ಪ್ರಯತ್ನ ಆಗುತ್ತೆ, ಬೋರ್ಡ್ ಹಿಡಿತೀವಿ, ತೊಂದರೆ ಇಲ್ಲ.
ಸರ್, ತಮ್ಮ ಹೆಸರು?
ಮರಿಗೌಡರು.
ಪಿ ಎಲ್ ಡಿ ಬ್ಯಾಂಕ್ನ ಐದು ವರ್ಷದ ಚುನಾವಣೆಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ಸಹಕಾರ ಕ್ಷೇತ್ರದಿಂದ, ಸಾಲಗಾರರ ಕ್ಷೇತ್ರದಿಂದ ಬೇಲೂರು ಸೋಮಶೇಖರ್ ಅವರು ನೂರ ಇಪ್ಪತ್ ನೂರ ಮೂವತ್ತು ಮತಗಳಿಗಿಂತ ಅತಿ ಹೆಚ್ಚು ಮತಗಳಿಂದ ಜಯಶೀಲರಾಗಿದ್ದಾರೆ. ನಮ್ಮ ಅವರ ಹಿತೈಷಿಗಳಾಗಿದ್ದು ನಮಗೆ ಇದೊಂದು ಸಂಭ್ರಮದ, ಸಡಗರದ ಸಂಭ್ರಮದ ವಿಚಾರಗಳು. ಜೊತೆಗೆ ಬ್ಯಾಂಕು ಐದು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಂಡಿದೆ. ಇನ್ನು ಮುಂದಕ್ಕೂ ಅದೇ ರೀತಿ ಅಭಿವೃದ್ಧಿ ಮಾಡಲಿ ಅಂತ ನಾವು ಆಶಿಸ್ತೀವಿ.
ಪಿ ಎಲ್ ಡಿ ಬ್ಯಾಂಕಿನ ಅಭಿವೃದ್ಧಿ ಹರಿಕಾರ ಬೇಲೂರು ಸೋಮಶೇಖರ್ ಅವರು ತುಂಬಾ ಅಂತರ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಹಾಗೂ ಪಿ ಎಲ್ ಡಿ ಬ್ಯಾಂಕ್ನ ಮುಂದಿನ ಕಾರ್ಯವೈಖರಿಗಳಿಗೆ ಅಭಿವೃದ್ಧಿಯಲ್ಲಿ ಮಾಡಿ ಜನಸೇವೆಗಳಿಗೆ ಜನಾರ್ದನ ಸೇವೆ ಎಂದು ಬಯಸ್ತಾ ಬಂದಂತ ನಮ್ಮ ಬೇಲೂರು ಸೋಮಶೇಖರ್ ಅವರು ಇನ್ನು ಮುಂದೆ ಹೆಚ್ಚಿನ ಆಸಕ್ತಿ ಉಳ್ಳ ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ನಮ್ಮ ಹಾರೈಕೆಯನ್ನು ಹೇಳ್ತಾ ಬೇಲೂರಿನ ಗ್ರಾಮಸ್ಥರು.
ಓಕೆ.
ಪ್ರಾಥಮಿಕ ಸಹಕಾರ ಸಂಘದ ಇದನ್ನು ಅವರು ಬ್ಯಾಂಕು ಹೆಂಗಂಗೆ ಇತ್ತು ಅಭಿವೃದ್ಧಿಯಾಗಿ ಅವ್ರು ಬಂದ್ಮೇಲೆ ಅಭಿವೃದ್ಧಿಯಾಗಿ ಮಾಡಿದ್ದಾರೆ. ಬ್ಯಾಂಕ್ ಕಟ್ಟಿಸಿದ್ರು, ಇನ್ನೂ ಏನೇನೋ ಮಾಡ್ಬೇಕಂತ ಅವ್ರ ಆಸೆ ಇದೆ. ಅವರು ನೂರ ಮೂವತ್ತರಿಂದ ಗೆದ್ದಿದ್ದಾರೆ, ಮುಂದೆ ಅವರು ಮಾಡ್ತಾರೆ.
ಓಕೆ.
ಇದೆ. ನಮ್ಮ ಮಂಡ್ಯ ಪಿ ಎಲ್ ಡಿ ಬ್ಯಾಂಕ್ ನಡೆದಂಥ ಚುನಾವಣೆಯಲ್ಲಿ ಕೆರಗೋಡು ಕ್ಷೇತ್ರದಿಂದ ನಮ್ಮ ಧರ್ಮಪತ್ನಿ ಶಿಲ್ಪಾರವರು ಜಯಶೀಲರಾಗಿದ್ದಾರೆ.
ನಾವು ಹೆಚ್ಚು ನಮ್ಮ ಭಾಗದಲ್ಲಿ ನಮ್ಮ ರೈತರಿಗೆ ಅವರ ಒಂದು ಆ, ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ, ಅಂದರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚು ಹೆಚ್ಚು ಅನುದಾನಗಳು ಕೊಡುವುದರ ಮುಖಾಂತರ ನಮ್ಮ ರೈತರ ಏಳಿಗೆಗೆ ಶ್ರಮಿಸೋಕ್ಕೆ ನಾವಿಬ್ಬರು ಕೂಡ ಶ್ರಮ ಪಡ್ತೀವಿ ಅಂತ ಹೇಳ್ತಾ, ಇವತ್ತು ಆ, ಜಯಶೀಲರಾಗಿರುವಂಥ ಎಲ್ಲ ನನ್ನ ಎನ್ ಡಿ ಎ ಪಕ್ಷದ ಎಲ್ಲ ಅಭ್ಯರ್ಥಿಗಳಿಗೆ ನಾನು ಶುಭ ಕೋರ್ತೀನಿ. ಹಾಗೂ ಅವ್ರಿಗೆ ಜಯಶೀಲರಾಗಿ ಕಾರಣಕರ್ತರಾದಂಥ ನಮ್ಮ ಎನ್ ಡಿ ಎ ಪಕ್ಷದ ಎಲ್ಲ ನಾಯಕರು, ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ.